ನಮಸ್ಕಾರ. ಒಂದು ಕಡೆ ಮೇಘ ಸ್ಫೋಟ, ಮತ್ತೊಂದು ಕಡೆ ಭೂಕುಸಿತ, ಮಳೆ ಕಾಟ. ದೇಶಕ್ಕೆ ಜಲಕಂಟಕ ಎದುರಾಗಿದ್ಯಾ? ಮುಂಗಾರು ಆರಂಭದಲ್ಲೇ ಅಬ್ಬರಿಸಿ ಬೊಬ್ಬಿರಿತಿರೋದ್ಯಾಕೆ? ವರುಣನ ಅವಕೃಪೆಗೆ ಜನರ ಬದುಕು ಬರ್ಬಾದ್. ಕಣ್ಣೀರಿನಲ್ಲಿ ಕೈ ತೊಳಿತಿದ್ದಾರೆ ಕರಾವಳಿ ಜನ. ಉತ್ತರ ಕರ್ನಾಟಕಕ್ಕೂ ಜಲ ದಿಗ್ಬಂಧನ. ಕಣ್ಣೆದುರೇ ಕೊಚ್ಚಿ ಹೋಗ್ತಿವೆ ಬೆಳೆಗಳು. ಈ ವರ್ಷ ಅತಿ ಹೆಚ್ಚು ಮಳೆ ಅನಾಹುತ ನಡೆಯುತ್ತಾ? ಇದೇ ಈ ಹೊತ್ತಿನ ಫೋಕಸ್ ಏಟೀನ್. ರಣಚಂಡಿ ಮಳೆ ಅಪಾಯ ಫಿಕ್ಸ. ನಾನು ಚೈತ್ರ ರಾಜ್.
ರಣಮಳೆ, ಭೂಕುಸಿತ, ಅನಾಹುತ, ಬದುಕು ಬರ್ಬಾದ್. ತತ್ತರಿಸಿದ ಕರಾವಳಿ, ಉತ್ತರ ಕರ್ನಾಟಕಕ್ಕೂ ಜಲದಿಗ್ಬಂಧನ. ಈ ವರ್ಷ ಅತಿ ಹೆಚ್ಚು ಮಳೆ ಪ್ರವಾಹ ಯಾಕೆ ಗೊತ್ತಾ? ಅಬ್ಬಬ್ಬಾ, ಇದೇನು ಮಳೆಯೋ ಇಲ್ಲ ಮಹಾಮಾರಿಯೋ? ಜನರ ಬದುಕನ್ನ ತಣ್ಣಗಾಗಿಸಬೇಕಾದ ಮಳೆ ಹೀಗೆ ಜನರ ಮೇಲೆ ಆಕ್ರೋಶಗೊಂಡು ಅಬ್ಬರಿಸಿ ಬೊಬ್ಬಿರಿತಾ ಇರೋದು ಯಾಕೆ? ಹೀಗಂತ ಸದ್ಯ ಜನರು ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ಳುವಂತೆ ಆಗಿದೆ. ನಿರಂತರ ಮಳೆ ಜನರ ಬದುಕನ್ನ ಮೂರಾ ಬಟ್ಟೆಯಾಗಿ ಮಾಡಿಬಿಟ್ಟಿದೆ. ಕರಾವಳಿ, ಉತ್ತರ ಕರ್ನಾಟಕ ಸೇರಿದಂತೆ ರಾಜ್ಯದ ಹಲವು ಭಾಗಗಳಲ್ಲಿ ನಿರಂತರವಾಗಿ ಸುರಿತಾ ಇರೋ ಮಳೆ ಜನರಿಗೆ ಸಮಸ್ಯೆ ಉಂಟು ಮಾಡ್ತಿದೆ. ಪ್ರತಿ ವರ್ಷ ಕೆಲವು ಭಾಗಗಳಲ್ಲಿ ಮುಂಗಾರು ಕೈ ಕೊಟ್ಟಿದ್ರಿಂದ ರೈತರು ಸಮಸ್ಯೆ ಅನುಭವಿಸೋರು. ಆದ್ರೆ ಈ ಬಾರಿ ಮುಂಗಾರು ಹೆಚ್ಚಾಗಿರೋದೇ ರೈತರಿಗೆ ಸಮಸ್ಯೆ ಆಗ್ಬಿಟ್ಟಿದೆ. ರಾಜ್ಯದ ಮೂಲೆ ಮೂಲೆಗಳಲ್ಲೂ ಮಳೆ ಪ್ರವಾಹಗಳು ಜನರನ್ನ ಮನೆಯಿಂದ ಹೊರಬರದಂತೆ ಮಾಡಿಬಿಟ್ಟಿವೆ. ಒಂದು ಕಡೆ ಭೀಕರ ಮಳೆ ಪ್ರವಾಹ, ಮತ್ತೊಂದು ಕಡೆ ಗುಡ್ಡ ಕುಸಿತ, ಭೂಕಂಪ. ಎಲ್ಲೆಂದರಲ್ಲಿ ಮಳೆಗೆ ಕುಸಿತಾ ಇರೋ ಮನೆಗಳು, ನೀರಲ್ಲಿ ಕೊಚ್ಚಿ ಹೋಗ್ತಾ ಇರೋ ಸಾಮಾನು ಸರಂಜಾಮುಗಳು, ಇವೆಲ್ಲ ದೃಶ್ಯಗಳು ಈಗ ಕರ್ನಾಟಕದಲ್ಲೇ ಕಂಡು ಬರ್ತಿವೆ. ಅತಿಯಾದ ಮಳೆಗಾಲ ಇನ್ನೂ ಶುರುವಾಗೇ ಇಲ್ಲ, ಅದಾಗ್ಲೇ ಭೀಕರ ಮಳೆ ಜನರಿಗೆ ಭಯ ಹುಟ್ಟಿಸ್ಬಿಟ್ಟಿದೆ. ಇವಾಗ್ಲೇ ಈ ರೀತಿ ಇದ್ರೆ ಮುಂದೆ ಮಳೆ ಹೇಗೆಲ್ಲ ಅನಾಹುತಗಳನ್ನ ಸೃಷ್ಟಿಸಬಹುದು ಅನ್ನೋ ಆತಂಕ ಎದುರಾಗಿದೆ. ಅಲ್ಲದೆ ಈ ವರ್ಷ ಅತಿ ಹೆಚ್ಚು ಮಳೆ ವಿಪತ್ತುಗಳು ಸಂಭವಿಸಬಹುದು ಅನ್ನೋ ಎಚ್ಚರಿಕೆ ಕೂಡ ಬಂದಿದ್ದು ಜನ ಆತಂಕದಲ್ಲಿ ಬದುಕುವಂತೆ ಮಾಡಿದೆ.
ಕಳೆದ ಒಂದು ವಾರದಿಂದ karnataka ಜಲದಿಗ್ಬಂಧನಕ್ಕೆ ಒಳಗಾಗಿದೆ. ಕರ್ನಾಟಕದ ಕರಾವಳಿ ಭಾಗಗಳಲ್ಲಿ Red Alert ಘೋಷಣೆ ಮಾಡಲಾಗಿದೆ. kodagu, ಕಾರವಾರ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಹೆಚ್ಚು ಭೂಕುಸಿತಗಳು ಉಂಟಾಗ್ತಾ ಇರೋದ್ರಿಂದ ಅತಿ ಭಾರವಾದ ವಾಹನಗಳ ಓಡಾಟಕ್ಕೂ ನಿರ್ಬಂಧ ಹೇರಲಾಗಿದೆ. ಇಷ್ಟೆಲ್ಲ ಕಟ್ಟೆಚ್ಚರಗಳ ನಡುವೆಯೂ ಕೆಲವೊಂದು ಭಾಗಗಳಲ್ಲಿ ಅನಾಹುತಗಳು ಸಂಭವಿಸಿದೆ. kodagu, ಕಾರವಾರ, ಗದಗ, Uttara Kannada ದಲ್ಲಿ ಗುಡ್ಡ ಕುಸಿತ, ಮನೆ ಕುಸಿತಗಳು ಉಂಟಾಗಿವೆ. ಕರ್ನಾಟಕದ ಕರಾವಳಿಯಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು, ಶನಿವಾರ ಭಾನುವಾರಕ್ಕೂ Red Alert ಘೋಷಣೆ ಮಾಡಲಾಗಿದೆ. ಅಲ್ಲದೆ Dakshina Kannada, Udupi, Uttara Kannada ದ ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. Chikkamagaluru, Shivamogga, kodagu, ಹಾಸನ ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆಯಾಗಿದ್ದು, ಬೆಳಗಾವಿ, ಕಲಬುರಗಿ, ಬೀದರ್ನಲ್ಲಿ ಇನ್ನೆರಡು ದಿನಕ್ಕೆ ಯೆಲ್ಲೋ ಅಲರ್ಟ್ ಎಚ್ಚರಿಕೆಯನ್ನ ಕೊಡಲಾಗಿದೆ. Uttara Kannada ದಲ್ಲಿ ನಿರಂತರ ಮಳೆಯ ಪರಿಣಾಮ ಗುಡ್ಡ ಕುಸಿತ ಉಂಟಾಗಿದ್ದು, ಗೋವಾ ಮತ್ತು ಮಹಾರಾಷ್ಟ್ರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಬಂದಾಗಿದೆ. ಇದಲ್ಲದೆ ಜಿಲ್ಲೆಯ ಅಣಸಿ, ಅರಬೈಲ್, ದೇವಿಮನಿ ಘಾಟ್ ಕುಸಿಯುವ ಆತಂಕ ಉಂಟಾಗಿದೆ. ಜಿಲ್ಲೆಯಲ್ಲಿ ಈಗಾಗಲೇ ಶರಾವತಿ, ಕಾಳಿ, ಅಘನಾಶಿನಿ, ಗಂಗಾವಳಿ ನದಿಗಳು ಉಕ್ಕಿ ಹರಿಯುತ್ತಿದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ Red Alert ಘೋಷಣೆ ಮಾಡಲಾಗಿದೆ. ರಾಜ್ಯದಲ್ಲಿ ಈಗ ಅತಿ ಹೆಚ್ಚಾಗಿ ಮಳೆ ಬಾಧಿಸ್ತಾ ಇರೋದು Udupi ಜಿಲ್ಲೆಗೆ. ಇಲ್ಲಿ ಈಗಾಗಲೇ ಕೆಲವು ಭಾಗಗಳಲ್ಲಿ ಸಂಪೂರ್ಣವಾಗಿ ಮಳೆ ನೀರಿನಿಂದ ಆವೃತವಾಗಿವೆ. ಕಳೆದ ಮೂರು ದಿನಗಳಿಂದ ಇಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದ್ದು, ಮನೆಗಳು ನೀರಿನಲ್ಲಿ ಮುಳುಗಿ ಹೋಗ್ತಿವೆ. ಜನ ಜಾನುವಾರುಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಲಾಗದೆ ಸಂಕಷ್ಟ ಎದುರಿಸುವಂತಾಗಿದೆ. ಅನೇಕ ಭಾಗಗಳಲ್ಲಿ ಮನೆಗಳಿಗೂ ನೀರು ನುಗ್ಗಿದ್ದು ಹೊರಗಡೆ ಹೋಗಲಾಗದಂತಹ ಪರಿಸ್ಥಿತಿ ಎದುರಾಗಿದೆ. ಜಿಲ್ಲೆಗೆ ಶನಿವಾರವೂ ಸಹ ಮಳೆ ಕಾಟ ಇದ್ದಿದ್ದರಿಂದ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. Udupi ಜಿಲ್ಲೆಯಾದ್ಯಂತ Red Alert ಘೋಷಣೆ ಮಾಡಿದ್ದು, ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲಾಗಿದೆ.
ಸೂಪಾ ಅಣೆಕಟ್ಟು ಗರಿಷ್ಠ ಮಟ್ಟ ಐನೂರ ಅರವತ್ನಾಲ್ಕು ಮೀಟರ್, ಇಂದಿನ ಮಟ್ಟ ಐನೂರ ಇಪ್ಪತ್ತೇಳು ಪಾಯಿಂಟ್ ಎಂಬತ್ತು ಮೀಟರ್, ಒಳಹರಿವು ಮೂವತ್ತೊಂದು ಸಾವಿರದ ಆರು ಕ್ಯೂಸೆಕ್, ಹೊರಹರಿವು ಇಲ್ಲ. ಕದ್ರಾ ಅಣೆಕಟ್ಟು ಗರಿಷ್ಠ ಮಟ್ಟ ಮೂವತ್ನಾಲ್ಕು ಪಾಯಿಂಟ್ ಐದು ಒಂಬತ್ತು ಮೀಟರ್, ಇಂದಿನ ಮಟ್ಟ ಮೂವತ್ತು ಪಾಯಿಂಟ್ ಒಂಬತ್ತು ಎಂಟು ಮೀಟರ್, ಒಳಹರಿವು ಇಪ್ಪತ್ತೇಳು ಸಾವಿರದ ಆರುನೂರ ನಲವತ್ತಾರು ಕ್ಯೂಸೆಕ್, ಹೊರಹರಿವು ಇಪ್ಪತ್ತೈದು ಸಾವಿರದ ಏಳ್ನೂರ ಮೂವತ್ತೇಳು ಕ್ಯೂಸೆಕ್. ಕೊಡಸಳ್ಳಿ ಅಣೆಕಟ್ಟು ಗರಿಷ್ಠ ಮಟ್ಟ ಎಪ್ಪತ್ತೈದು ಪಾಯಿಂಟ್ ಐದು ಸೊನ್ನೆ ಮೀಟರ್, ಇಂದಿನ ಮಟ್ಟ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಸೊನ್ನೆ ಮೀಟರ್, ಒಳಹರಿವು ಹದಿನಾರು ಸಾವಿರದ ನಾಲ್ಕು ಕ್ಯೂಸೆಕ್, ಹೊರಹರಿವು ಹನ್ನೆರಡು ಸಾವಿರದ ಐನೂರ ಐವತ್ತೆಂಟು ಕ್ಯೂಸೆಕ್. Uttara Kannada ಜಿಲ್ಲೆಯಲ್ಲಿ ಈಗ ಮಳೆ ಇನ್ನಿಲ್ಲದಂತೆ ಬಾಧಿಸುತ್ತಿದ್ದು ಅಲ್ಲಿನ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಬೆಳೆದ ಬೆಳೆಗಳು ನೀರು ಪಾಲಾಗ್ತಿದ್ದು ಜನರು ಕಣ್ಣೀರು ಹಾಕುವಂತೆ ಆಗಿದೆ. ಇನ್ನು ಇಲ್ಲಿ ಡ್ಯಾಂಗಳು ಆಲ್ಮೋಸ್ಟ್ ಭರ್ತಿಯಾಗಿದ್ದು ಈಗ ನೀರು ಅಪಾಯದ ಮಟ್ಟ ಮೀರಿ ಹರಿಯುತ್ತಿವೆ. ಇದರಿಂದ ಜಿಲ್ಲಾಡಳಿತ ಅಗತ್ಯ ಕ್ರಮಗಳನ್ನ ಕೈಗೊಳ್ತಾ ಇದ್ದು ಜನರಿಗೆ ಎಚ್ಚರಿಕೆಯನ್ನ ನೀಡಲಾಗ್ತಿದೆ. ನದಿ ಪಾತ್ರದ ಜನರು ಅನಗತ್ಯವಾಗಿ ಓಡಾಡಬಾರದು, ಅಪಾಯ ಜಾಗಗಳಲ್ಲಿ ವಾಸಿಸುವವರು ಜಾಗ ಖಾಲಿ ಮಾಡಿ ಅಂತ ಜಿಲ್ಲಾಡಳಿತ ಅನೌನ್ಸ್ ಮಾಡಿದೆ. ಮಂಡ್ಯ ಕಾವೇರಿ ಜಲನಯನ ಪ್ರದೇಶದಲ್ಲೂ ಜನರಿಗೆ ಎಚ್ಚರಿಕೆ ಕೊಡಲಾಗಿದೆ. ಮಳೆ ಹಿನ್ನೆಲೆ ಕೆಆರ್ಎಸ್ನ ಒಳಹರಿವು ಮೂವತ್ನಾಲ್ಕು ಸಾವಿರದ ಮುನ್ನೂರ ನಾಲ್ಕು ಕ್ಯೂಸೆಕ್ ಹೆಚ್ಚಾಗಿದ್ದು ಹೊರಹರಿವು ಮೂರು ಸಾವಿರದ ಮುನ್ನೂರ ಏಳು ಕ್ಯೂಸೆಕ್ ಹೆಚ್ಚಾಗಿದೆ. ಹಾಗಾಗಿ ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ವಹಿಸುವಂತೆ ಅಧಿಕಾರಿಗಳು ಸೂಚಿಸಿದ್ದಾರೆ. Shivamogga ಮತ್ತು Chikkamagaluru ನಲ್ಲಿ ಭಾರೀ ಮಳೆಯಿಂದಾಗಿ ಜಲಾಶಯಗಳ ಒಳಹರಿವು ಹೆಚ್ಚಾಗಿದ್ದು ನೀರಿನ ಮಟ್ಟವೂ ಏರಿಕೆ ಆಗ್ತಿದೆ. ಲಿಂಗನಮಕ್ಕಿ ಜಲಾಶಯಕ್ಕೆ ಪ್ರಸ್ತುತ ಐವತ್ತಾರು ಸಾವಿರ ಕ್ಯೂಸೆಕ್ ಒಳಹರಿವು ಇದ್ದು ನೀರಿನ ಮಟ್ಟ ಹದಿನೇಳು ಸಾವಿರದ ಎಪ್ಪತ್ತೆರಡು ಪಾಯಿಂಟ್ ಆರು ಸೊನ್ನೆ ಅಡಿಗೆ ಏರಿಕೆಯಾಗಿದೆ. ಭದ್ರಾ ಜಲಾಶಯಕ್ಕೆ ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಕ್ ಒಳಹರಿವು ಇದ್ದು ನೀರಿನ ಮಟ್ಟ ನೂರ ಅರವತ್ತಾರು ಅಡಿ ತಲುಪಿದೆ. ತುಂಗಾ ಜಲಾಶಯಕ್ಕೆ ನಲವತ್ತೆಂಟು ಸಾವಿರದ ಇನ್ನೂರ ಒಂಬತ್ತು ಕ್ಯೂಸೆಕ್ ಒಳಹರಿವಿದ್ದು ಐವತ್ನಾಲ್ಕು ಸಾವಿರ ಅರವತ್ತೈದು ಕ್ಯೂಸೆಕ್ ನೀರು ಹೊರಬಿಡಲಾಗ್ತಿದೆ. ಜಲಾಶಯದ ಗರಿಷ್ಠ ಮಟ್ಟ ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಅಡಿ ಇದ್ದು ಇಂದಿನ ಮಟ್ಟ ಐನೂರ ಎಂಬತ್ತಾರು ಪಾಯಿಂಟ್ ಐದು ಒಂದು ಅಡಿ ಇದೆ. ಶಿಕಾರಿಪುರ ಅಂಜನಾಪುರ ಜಲಾಶಯವು ಭರ್ತಿಯಾಗಿದ್ದು ಈಗಾಗಲೇ ಕೋಡಿ ಬಿದ್ದಿದೆ. ಇನ್ನು ತುಂಗಾ ಜಲಾಶಯ ಸಹ ಭರ್ತಿಯಾಗಿದ್ದು ಒಳಹರಿವಿನಷ್ಟೇ ಪ್ರಮಾಣದ ನೀರನ್ನ ಹೊಳೆಗೆ ಹರಿಸಲಾಗ್ತಿದೆ. ಪ್ರಸ್ತುತ ಐವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಹೊಳೆಗೆ ಹರಿಸಲಾಗ್ತಿದೆ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು, ಕಾಳಿ ನದಿ ನೀರಿನ ಪ್ರಮಾಣದಲ್ಲಿ ಭಾರೀ ಏರಿಕೆಯಾಗಿದೆ. ಶುಕ್ರವಾರ ಒಂದೇ ದಿನದಲ್ಲಿ ಮೂರು ಅಡಿಗಳಷ್ಟು ನೀರು ಏರಿಕೆಯಾಗಿದ್ದು, ದಾಂಡೇಲಿ ಹೊರವಲಯದ ಮನೆಗಳಿಗೆ ಕಾಳಿ ನದಿ ನೀರು ತುಂಬಿಕೊಂಡಿದೆ. ದಾಂಡೇಲಿ ಪಟ್ಟಣದ ಹೊರವಲಯದಲ್ಲಿರುವ ಮನೆ ಮಾಲೀಕರಿಗೆ ಆತಂಕ ಉಂಟಾಗಿದ್ದು, ಪಶ್ಚಿಮ ಘಟ್ಟ ಅರಣ್ಯ ಪ್ರದೇಶದಿಂದ ನೀರು ಹರಿದು ಬರ್ತಾ ಇರೋದ್ರಿಂದ ಜನ ಮನೆ ಖಾಲಿ ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಹಾವೇರಿ ಮಲೆನಾಡು ಭಾಗದಲ್ಲೂ ಮಳೆ ಆರ್ಭಟ ಮುಂದುವರೆದಿದ್ದು, ವರದಾ, ಕುಮದ್ವತಿ, ತುಂಗಭದ್ರಾ ನದಿಗಳು ತುಂಬಿ ಹರಿಯುತ್ತಿವೆ. ಹೆರೂರು ಬಳಿ ನದಿ ಪ್ರವಾಹದಿಂದ ರೈತರು ಬೆಳೆದಿದ್ದ ಬೆಳೆಗಳು ನೀರು ಪಾಲಾಗಿವೆ. ಧರೆಗುರುಳಿದ ಮನೆಗಳು, ಕೊಚ್ಚಿ ಹೋದ ಸೇತುವೆಗಳು, ಭೂಕುಸಿತಕ್ಕೆ ರಸ್ತೆಗಳು ಬಂದ್, ಸಂಚಾರ ಅಸ್ತವ್ಯಸ್ತ. ಮಲೆನಾಡಲ್ಲಿ ಅತಿ ಹೆಚ್ಚು ಮಳೆ ಆದ ಹಿನ್ನೆಲೆಯಲ್ಲಿ ತುಂಗಭದ್ರಾ ನದಿ ನೀರಿನ ಮಟ್ಟ ಹೆಚ್ಚಾಗಿ ರಸ್ತೆ ಸಂಪರ್ಕ ಕಡಿತವಾಗಿದೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಉಕ್ಕಡಗತ್ರಿ ಫತೇಪುರ ಗ್ರಾಮದ ಸಂಪರ್ಕ ಕಡಿತಗೊಂಡಿದೆ. ಫತೇಪುರ ಉಕ್ಕಡಗಾತ್ರಿ ದಾವಣಗೆರೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಸಂಪೂರ್ಣ ಮುಳುಗಡೆಯಾಗಿದೆ. ಇದರಿಂದ ಕೆಲ ಜಮೀನುಗಳಿಗೆ ನೀರ್ನುಗ್ಗಿ ಪಂಪ್ಸೆಟ್ ಮುಳುಗಡೆಯಾಗಿದೆ. ಉಕ್ಕಡಗಾತ್ರಿ ಶ್ರೀ ಕರಿಬಸವೇಶ್ವರ ದೇವಸ್ಥಾನಕ್ಕೆ ಬರುವ ಭಕ್ತರು, ರೈತರು ಹರಿಯುವ ನೀರಲ್ಲೇ ಹರಸಾಹಸ ಪಟ್ಟು ಅಂಗೈನಲ್ಲಿ ಜೀವ ಹಿಡಿದುಕೊಂಡು ನೀರಿನಲ್ಲೇ ರೈತರು ಓಡಾಟ ನಡೆಸುತ್ತಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲೂ ಈ ಬಾರಿ ಮಳೆ ಆರ್ಭಟಿಸಲು ಶುರು ಮಾಡಿದೆ. ಒಂದು ವಾರದಿಂದ ಸುರಿಯುತ್ತಿರುವ ಸತತ ಮಳೆಗೆ ಲಿಂಗಸಗೂರಿನ ಮುದಗಲ್ ಪಟ್ಟಣದ ರಸ್ತೆಗಳು ಹಾಳಾಗಿ ಕೆಸರುಗದ್ದೆಯಂತಾಗಿವೆ. ರಸ್ತೆಯಲ್ಲೇ ವಾಹನ ಸವಾರರ ಓಡಾಟಕ್ಕೆ ಅಡಚಣೆ ಉಂಟಾಗ್ತಿದೆ. Chikkamagaluru ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆ, ಮಣಬೂರಿನಲ್ಲಿ ಭಾರೀ ಮಳೆಗೆ ಕಿರು ಸೇತುವೆ ಕುಸಿದು ರಸ್ತೆಗಳು ಕುಸಿಯುತ್ತಿವೆ. ಇದರಿಂದ ಜನಸಾಮಾನ್ಯರಲ್ಲಿ ಆತಂಕ ಹೆಚ್ಚಾಗಿದೆ. ಬಸರಿಕಟ್ಟೆಯ ಸಮೀಪ ಹತ್ತಾರು ವಿದ್ಯುತ್ ಕಂಬಗಳು ಧರೆಗುರುಳಿವೆ. Chikkamagaluru ಜಿಲ್ಲೆ ಕೊಪ್ಪ ತಾಲೂಕಿನ ಬಸರಿಕಟ್ಟೆ ಭಾಗದಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಿದ್ದು, ಭಾರೀ ಮಳೆಗೆ ಮನೆಗಳು ಕುಸಿದು ಬಿದ್ದಿವೆ. ಮೂಡಿಗೆರೆ ತಾಲೂಕಿನ ದುರ್ಗದಹಳ್ಳಿಯಲ್ಲಿ ಮನೆ ಕುಸಿದಿದ್ದು, ಮನೆ ಒಳಗಿನ ಪೀಠೋಪಕರಣಗಳು, ಸಾಮಗ್ರಿಗಳು ಹಾನಿಯಾಗಿವೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. kodagu ಜಿಲ್ಲೆಯಲ್ಲೂ ಮಳೆ ನಾನಾ ಅವಾಂತರಗಳನ್ನ ಸೃಷ್ಟಿಸ್ತಾ ಇದ್ದು, ಧಾರಾಕಾರ ಮಳೆಗೆ ಮನೆಗಳು ಕುಸಿದು ಬಿದ್ದಿವೆ. ಒಂದನೇ ಮೊಣಂಗೇರಿ ಗ್ರಾಮದಲ್ಲಿ ಮನೆ ಉರುಳಿದ್ರಿಂದ ಅಪಾರ ನಷ್ಟ ಉಂಟಾಗಿದೆ. ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ಮನೆ ಸರ್, ಅದೇ ರಾತ್ರಿ ಒಂದು ಮೂರು ಗಂಟೆಗೆ ನನಗೆ ಜೋರಾಗಿ ಒಂದು ಶಬ್ದ ಬಂತು. ಶಬ್ದ ಬಂತು, ಹಾಗೆ ಮತ್ತೆ ಹಾಗೆ ಹಂಚುಗಳೆಲ್ಲ ಬೀಳ್ತಾ ಇತ್ತು. ಹಾಗೆ ಬಂದು ನೋಡೋತ್ತಿಗೆ ಸದ್ದು ಕೇಳ್ತು, ಮತ್ತೆ ಎಲ್ಲ ಫುಲ್ ಸಂಪೂರ್ಣವಾಗಿ ಇದಾಗಿದೆ. ನಾವು ಹುಟ್ಟಿ ಬೆಳೆದಂಥ ಮನೆಗಳು, ಅಭಿಮಾನ ಅದೊಂದು ಇದರ ಆಯ್ತಲ್ಲ ನಮ್ಮ ಕಣ್ಣು ಮುಂದೆ ಅಂತ ಹೇಳ್ತೀವಿ, ಒಂದು ತುಂಬ ಬೇಜಾರಾಗ್ತಿದೆ. ಮಕ್ಕಳು ಮನೆಗಳೆಲ್ಲ ಇರುವಂಥದ್ದು. ಹಾಗೆ ಇದೊಂದು ಸ ಮನೆ ಆ ಪಕ್ಕದ ಮನೆಯಲ್ಲಿರುವಂಥ ಗೋಡೆಗಳು ಅದೊಂದು ಸ್ವಲ್ಪ ಕುಸಿಯೋ ಭೀತಿಯಿಂದ ಅದಕ್ಕೊಂದು ಸ್ವಲ್ಪ ಹೆದರ್ಕೊಂಡಿದ್ದೀವಿ ಈಗ.
Uttara Kannada ಜಿಲ್ಲೆಯ ಜೊಯಿಡಾ ತಾಲೂಕಿನಲ್ಲೂ ಹಲವೆಡೆ ಮನೆಗಳು, ಮರಗಳು ಕುಸಿದು ಬಿದ್ದಿವೆ. ಅತ್ತ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆ ಹಿನ್ನೆಲೆಯಲ್ಲಿ ರಾಜ್ಯದ ಯಾದಗಿರಿ ಜಿಲ್ಲೆಯಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲೆಯ ನದಿ ತೀರದ ಗ್ರಾಮಗಳಿಗೆ ಡಂಗೂರ ಸಾರಿಸಲಾಗಿದ್ದು, ನದಿ ಪಾತ್ರದಲ್ಲಿ ಪಂಪ್ ಸೆಟ್ ಹಾಕುವುದು, ಮೀನುಗಾರಿಕೆ ಮಾಡುವುದು ನಿಷೇಧ ಮಾಡಲಾಗಿದೆ. ಯಾವುದೇ ರೀತಿಯ ಅವಘಡ ನಡೆಯದಂತೆ ಮುಂಜಾಗೃತಾ ಕ್ರಮ ಕೈಗೊಳ್ಳಲಾಗಿದೆ. ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೈಗೊಂಡಿದ್ದು, ಗಂಜಿ ಕೇಂದ್ರಗಳನ್ನ ಸ್ಥಾಪಿಸಲಾಗ್ತಿದೆ. ವಿವಿಧ ಇಲಾಖೆಗಳ ಜೊತೆ ಸಂಯೋಜಿಸಲು ಪುನರ್ವಸತಿಗಾಗಿ ಜಾಗಗಳನ್ನ ಗುರುತಿಸಲಾಗಿದೆ. ನಾರಾಯಣಪುರ ಬಸವಸಾಗರ ಡ್ಯಾಂನಲ್ಲಿ ಸಾಮರ್ಥ್ಯ ನಾನೂರ ತೊಂಬತ್ತೆರಡು ಮೀಟರ್ ಇದೆ. ಈಗಾಗಲೇ ಡ್ಯಾಂನಲ್ಲಿ ನಾನೂರ ತೊಂಬತ್ತೊಂದು ಮೀಟರ್ ತುಂಬಿದೆ. ಸಾರ್ವಜನಿಕರು ಇದನ್ನ ಗಮನದಲ್ಲಿಟ್ಟುಕೊಂಡು ಹುಷಾರಾಗಿರಬೇಕು ಅಂತ ಯಾದಗಿರಿ ಜಿಲ್ಲಾಧಿಕಾರಿ ಎಚ್ಚರಿಕೆ ನೀಡಿದ್ದಾರೆ.
ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಜಿಲ್ಲಾದ್ಯಂತ ಎಲ್ಲಿ ಪ್ರವಾಹ ಬರುವ ಪರಿಸ್ಥಿತಿ ಇರುವಂತ ಗ್ರಾಮಗಳಿದೆ ಅಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಡಂಗುರ ಸಾರಿಸಿದ್ದೇವೆ. ಯಾರಿಗೂ ನದಿ ಪಾತ್ರದಲ್ಲಿ ಹೋಗಿ ಪಂಪ್ ಸೆಟ್ ಹಾಕೋದಾಗಿರಬಹುದು ಅಥವಾ ಮೀನುಗಾರಿಕೆ ಮಾಡೋದಾಗಿರಬಹುದು, ಅದನ್ನೆಲ್ಲ ಮಾಡೋದನ್ನ ನಿಷೇಧ ಮಾಡಲಿಕ್ಕೆ ಹೇಳಿದ್ದೀವಿ.
Shivamogga, Chikkamagaluru ಜಿಲ್ಲೆಯಲ್ಲೂ ನಿರಂತರ ಮಳೆ ಸುರಿಯುತ್ತಿದೆ. ಹಳ್ಳಗಳು, ನದಿಗಳಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ಕೃಷಿ ಚಟುವಟಿಕೆಯು ಬಿರುಸು ಪಡೆದುಕೊಂಡಿದೆ. ಈ ಮಧ್ಯೆ ಹಲವು ಕಡೆ ಮಳೆಯಿಂದ ಹಾನಿ ಉಂಟಾಗಿದೆ. ಹೊಸನಗರ, ಸಾಗರ, ತೀರ್ಥಹಳ್ಳಿ ತಾಲೂಕುಗಳಲ್ಲಿ ಜೋರು ಮಳೆ ಆಗ್ತಿದ್ದು, ಮೂರು ದಿನಗಳಿಂದ ಈ ತಾಲೂಕುಗಳ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. Shivamogga ಜಿಲ್ಲೆಯಾದ್ಯಂತ ಐದು ದಿನ ಭಾರೀ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಎರಡು ದಿನ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಉಳಿದ ಮೂರು ದಿನ ಹಳದಿ ಅಲರ್ಟ್ ಘೋಷಿಸಲಾಗಿದೆ. ತುಂಗಾ ನದಿಯಲ್ಲಿ ನೀರಿನ ಹರಿವು ಹೆಚ್ಚಳವಾದ ಹಿನ್ನೆಲೆ Shivamogga ಮತ್ತು ತೀರ್ಥಹಳ್ಳಿ ಪ್ರಸಿದ್ಧ ಮಂಟಪಗಳು ಬಹುತೇಕ ಮುಳುಗಿವೆ. Shivamogga ಅಲ್ಲದೆ ಕರಾವಳಿ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ಮತ್ತು ದಕ್ಷಿಣ ಒಳನಾಡಿನ Chikkamagaluru, kodagu ಜಿಲ್ಲೆಗಳಲ್ಲಿ ಮಳೆಯಾಗ್ತಿದೆ. ಉತ್ತರ ಒಳನಾಡಿನ ಬೀದರ್, ಕಲಬುರಗಿ, ವಿಜಯಪುರ, ಯಾದಗಿರಿ ಮತ್ತು ಬೆಳಗಾವಿ ಜಿಲ್ಲೆಗಳು, ದಕ್ಷಿಣ ಒಳನಾಡಿನ ಹಾಸನ, Chikkamagaluru ಮತ್ತು Shivamogga ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಕರಾವಳಿ ಕರ್ರ ಒಳ ಕರ್ನಾಟಕದಲ್ಲಿ ಮಿಂಚು ಗುಡುಗು ಸಹಿತ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಎಂದೂ ಇಲ್ಲದಂತೆ ಈ ಬಾರಿ ಬರಗಾಲ ಪೀಡಿತ ಪ್ರದೇಶಗಳಿಗೂ ಮಳೆ ಕಾಟ ಎದುರಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲೂ ವರುಣದೇವ ಅಬ್ಬರಿಸ್ತಾ ಇದ್ದಾನೆ. ಸದ್ಯ ಮುಂಗಾರು ಆರಂಭದಲ್ಲೇ ಮಳೆ ಈ ರೀತಿ ಅಬ್ಬರಿಸೋಕೆ ಶುರುವಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗುತ್ತೋ ಅನ್ನೋ ಆತಂಕ ಎದುರಾಗಿದೆ.
ಕರ್ನಾಟಕದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲೇ ಮಳೆ ಆರ್ಭಟಿಸುತ್ತಿದೆ. ಈಗಾಗಲೇ ಮಹಾಮಳೆ ಹಲವು ಬಲಿ ಪಡೆದುಕೊಂಡಿದೆ. ರಾಜ್ಯದಲ್ಲಿ kodagu ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದ್ದು, ಎರಡು ಸಾವಿರದ ಹದಿನೆಂಟರ ಪ್ರವಾಹ ಪರಿಸ್ಥಿತಿ ಮರುಕಳಿಸುತ್ತಾ ಅನ್ನೋ ಆತಂಕ ಎದುರಾಗಿದೆ. ಹಾಗಾದ್ರೆ ಮಳೆ ಎಲ್ಲೆಲ್ಲಿ ಅನಾಹುತಗಳನ್ನ ಸೃಷ್ಟಿಸಿದೆ? ಮಹಾರಾಷ್ಟ್ರ, ಗುಜರಾತ್ನಲ್ಲಿ ಪ್ರವಾಹ ಪರಿಸ್ಥಿತಿ ಹೇಗಿದೆ? ಈ ವರ್ಷ ಮುಂಗಾರು ಆರಂಭದಲ್ಲೇ ಮಳೆ ಅಬ್ಬರಿಸ್ತಾ ಇರೋದು ಯಾಕೆ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮಡಿಕೇರಿ ಜಿಲ್ಲೆಯಲ್ಲಿ ಮಳೆಯ ಮಹಾನರ್ತನ. ಎರಡ್ ಸಾವಿರದ ಹದಿನೆಂಟರ kodagu ಮಹಾಪ್ರವಾಹ ಮರುಕಳಿಸುತ್ತಾ. ಈ ವರ್ಷ ಮಳೆ ಹೆಚ್ಚಾಗಲು ಕಾರಣವೇನು ಗೊತ್ತಾ? ಎತ್ತ ನೋಡಿದ್ರೂ ನೀರು, ಮನೆಯಿಂದ ಹೊರಗೆ ಕಾಲಿಡಲಾಗದಷ್ಟು ಕೊಚ್ಚೆ ಕೆಸರು. ಇದು ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿನ ಪರಿಸ್ಥಿತಿ. ಒಂದು ಕಡೆ ಮನೆಗಳಿಗೆ ನೀರ್ನುಗ್ಗಿ ಕಷ್ಟಪಡ್ತಾ ಇದ್ರೆ, ಗಾಯದ ಮೇಲೆ ಬರೆ ಎಳೆದಂತೆ ಅತ್ತ ಬೆಳೆಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಹೋದ್ರೆ ಹೋಗ್ಲಿ, ನಾವಾದ್ರೂ ಸೇಫ್ ಆಗಿರೋಣ ಅಂದ್ರೆ ಅದಕ್ಕೂ ಸಂಸ್ಕಾರ ಎದುರಾಗಿದೆ. ನಿರಂತರ ಮಳೆಗೆ ಭೂಕುಸಿತ, ಮನೆಗಳ ಕುಸಿತ ಉಂಟಾಗ್ತಿದೆ. ಸತತ ಮಳೆ ಸುರಿಯುತ್ತಿರೋದ್ರಿಂದ ಮನೆಗಳಿಂದ ಆಚೆ ಬರಲು ಸಾಧ್ಯವಾಗದೆ ಜನರು ಅನ್ನ ನೀರಿಗೂ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿದೆ. ಇನ್ನು ಈ ಬಾರಿ ರಾಜ್ಯದ ಕರಾವಳಿಗಿಂತ ಹೆಚ್ಚು ಆತಂಕ ಸೃಷ್ಟಿಸಿರೋದು ಮಡಿಕೇರಿ ಜಿಲ್ಲೆ. ಇಲ್ಲಿ ಕಳೆದ ಒಂದು ವಾರದಿಂದ ಮಳೆ ಬೆಂಬಿಡದೆ ಸುರಿತಾ ಇದ್ದು, ಈಗಾಗಲೇ ಅನೇಕ ಅನಾಹುತಗಳು ಉಂಟಾಗಿವೆ. ಅಲ್ಲಲ್ಲಿ ಗುಡ್ಡ ಕುಸಿತ, ಭೂಕುಸಿತಗಳು ಉಂಟಾಗ್ತಾ ಇದ್ದು, ಎರಡ್ ಸಾವಿರದ ಹದಿನೆಂಟರ ಪ್ರವಾಹ ಪರಿಸ್ಥಿತಿ ಮರುಕಳಿಸಿದ್ಯಾ ಅನ್ನೋ ಆತಂಕ ಎದುರಾಗಿದೆ. ಸರಿಯಾಗಿ ನಾಲ್ಕು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ kodagu ಪ್ರವಾಹ ಇಡೀ ಜಿಲ್ಲೆಯನ್ನೇ ಸರ್ವನಾಶ ಮಾಡಿತು. ಅದರಿಂದ ಚೇತರಿಸಿಕೊಳ್ಳುವ ಮುನ್ನವೇ ಮತ್ತೊಮ್ಮೆ kodagu ಜಿಲ್ಲೆಗೆ ಪ್ರವಾಹ ಆತಂಕ ಎದುರಾಗಿದೆ. ಅಲ್ಲಲ್ಲಿ ಭೂಕುಸಿತಗಳು ಉಂಟಾಗ್ತಾ ಇದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲೆಯಲ್ಲಿ ಭಾರೀ ವಾಹನಗಳ ಓಡಾಟಕ್ಕೆ ನಿಷೇಧ ವಿಧಿಸಲಾಗಿದೆ. ಮಳೆಗಾಲ ಮುಗಿಯುವವರೆಗೂ ಭಾರೀ ವಾಹನಗಳ ಸಂಚಾರಕ್ಕೆ ನಿರ್ಬಂಧ ಹೇರಲಾಗಿದೆ. ಭಾರೀ ತೂಕದ ಮರದ ದಿಮ್ಮಿ, ಮರಳು ಸಾಗಿಸುವಂತಿಲ್ಲ. ಭಾರೀ ವಾಹನ ಸಂಚಾರದಿಂದ ರಸ್ತೆಗೆ ಅಪಾಯ ಸಾಧ್ಯತೆ ಇದ್ದು, ಸಾರ್ವಜನಿಕರ ಸುರಕ್ಷತೆಯ ಹಿತದೃಷ್ಟಿಯಿಂದ ಈ ಕ್ರಮ ಕೈಗೊಳ್ಳಲಾಗಿದೆ. ಜಿಲ್ಲೆಯಲ್ಲಿ ಭಾರೀ ಮಳೆ ಹಿನ್ನೆಲೆ ಒಂದನೇ ಮೊಣ್ಣಂಗೆರೆಯಲ್ಲಿ ಭೂಕುಸಿತಗಳು ಹೆಚ್ಚಾಗ್ತಾ ಇವೆ. ಮಡಿಕೇರಿ ತಾಲೂಕಿನ ಒಂದನೇ ಮೊಣ್ಣಂಗೆರೆ ಎಂಬುವರ ಕಾಫಿ ತೋಟದಲ್ಲಿ ಭಾರೀ ಭೂಕುಸಿತ ಉಂಟಾಗಿದೆ. ಸುಮಾರು ಅರ್ಧ ಎಕರೆಯಷ್ಟು ಕಾಫಿ ತೋಟದಲ್ಲಿ ಭೂಕುಸಿತ ಉಂಟಾಗಿದ್ದು, ನೂರಾರು ಕಾಫಿ ಗಿಡಗಳು ಸಂಪೂರ್ಣ ನಾಶವಾಗಿ ಹೋಗಿವೆ. ಅಲ್ಲದೆ ನಿರಂತರ ಮಳೆಯಿಂದ ಅಂತರ್ಜಲ ಭೂಮಿಯಿಂದ ಉಕ್ಕಿ ಬರುತ್ತಿದೆ. ಭೂಕುಸಿತಗಳು ಉಂಟಾಗ್ತಿವೆ. ಮನೆಗಳ ಪಕ್ಕದಲ್ಲಿಯೇ ಅಂತರ್ಜಲ ಬರುತ್ತಿರುವ ಹಿನ್ನೆಲೆ ಮನೆಗಳಿಗೂ ತೊಂದರೆ ಆಗುವ ಆತಂಕ ಎದುರಾಗಿದೆ. ಮೊಣ್ಣಂಗೆರೆಯಲ್ಲಿ ಮನೆ ಮುಂಭಾಗದಲ್ಲೇ ಭೂಮಿ ಕುಸಿದಿದ್ದು, ಭಾರೀ ಮಳೆಗೆ ವಿದ್ಯುತ್ ಸಂಪರ್ಕವೂ ಇಲ್ಲದೆ ಜನ ಪರದಾಡ್ತಿದ್ದಾರೆ. ಜೊತೆಗೆ ಮಡಿಕೇರಿ ಭಾಗಮಂಡಲ ರಸ್ತೆಯಲ್ಲಿ ಭಾರೀ ಗಾತ್ರದ ಮರ ಉರುಳಿದ್ದು, ಭಾಗಮಂಡಲ ರಸ್ತೆಯಲ್ಲಿ ಸಂಚಾರಕ್ಕೆ ಅಡಚಣೆ ಉಂಟಾಗಿದೆ.
ಸದ್ಯ ಈ ಮಹಾಮಳೆ ಜನರ ಜೀವನಕ್ಕೆ ತೊಂದರೆ ಮಾಡೋದೊಂದೇ ಅಲ್ಲ, ಜನರನ್ನು ಬಲಿ ತೆಗೆದುಕೊಳ್ಳುತ್ತಿದೆ. Shivamogga ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದ ರೈತ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿದ್ರೆ, ಕಲಬುರಗಿ ಜಿಲ್ಲೆಯಲ್ಲಿ ಮನೆ ಕುಸಿತಗೊಂಡು ಓರ್ವ ವೃದ್ಧೆ ಸಾವನ್ನಪ್ಪಿದ್ದಾರೆ. ಕಲಬುರಗಿಯ ಚಿತ್ತಾಪುರ ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು, ಮಳೆಗೆ ಮನೆ ಬಿದ್ದ ಪರಿಣಾಮ ಅರವತ್ತು ವರ್ಷದ ಅರೀಫಾ ಬೇಗಂ ಎಂಬ ಮಹಿಳೆ ಸಾವನ್ನಪ್ಪಿದ್ದಾಳೆ.
ಬೋರ್ಲು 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 ಹಾಂ ಹಾಂ ಬೋರ್ಲು ಅಲ್ಲಿ ಶಂಕ ಬೋರ್ಲು ಅಲ್ಲಿ ಅಂದ ಇರ್ಲಿಲ್ಲ ಮೊದಲು.
ಹೊಡೆ ಬರ್ತಲೆ.
Udupi ಜಿಲ್ಲೆಯಲ್ಲಿ ಈಗಾಗಲೇ ಕೆಲವು ಭಾಗಗಳು ಮುಳುಗಿ ಹೋಗಿದ್ದು, ಮನೆಗಳಲ್ಲಿನ ನೀರನ್ನ ಹೊರಹಾಕಲು ಜನ ಪರದಾಡುವಂತೆ ಆಗಿದೆ. ನಿರಂತರ ಮಳೆಗೆ ಅರಬ್ಬಿ ಸಮುದ್ರ ಪ್ರಕ್ಷುಬ್ಧಗೊಂಡಿದ್ದು, Udupi ಜಿಲ್ಲೆಯಲ್ಲಿ Red Alert ಘೋಷಣೆ ಮಾಡಲಾಗಿದೆ. ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಸೂಚನೆ ನೀಡಲಾಗಿದೆ. ಸಮುದ್ರ ತೀರದಲ್ಲಿ ರಾಕ್ಷಸ ಗಾತ್ರದ ಅಲೆಗಳು ದಡಕ್ಕೆ ಅಪ್ಪಳಿಸುತ್ತಿದ್ದು, ಯಾವಾಗ ಏನಾಗುತ್ತೋ ಎಂಬ ಆತಂಕ ಎದುರಾಗಿದೆ. ಸದ್ಯ ರಾಜ್ಯಾದ್ಯಂತ ನಿರಂತರ ಮಳೆ ಅನಾಹುತಗಳನ್ನ ಸೃಷ್ಟಿಸ್ತಾ ಇರೋದ್ರಿಂದ ಸರ್ಕಾರ ಫುಲ್ ಅಲರ್ಟ್ ಆಗಿದೆ. ಆಯಾ ಜಿಲ್ಲೆಗಳಿಗೆ ಉಸ್ತುವಾರಿ ಸಚಿವರನ್ನ ಭೇಟಿ ನೀಡಲು ತಿಳಿಸಲಾಗಿದೆ. ಇಂದು ಮಳೆ ಸಂಬಂಧ ಸಿಎಂ ಬಸವರಾಜ ಬೊಮ್ಮಾಯಿ ಸಭೆ ಕರೆದಿದ್ದು, ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗಿದೆ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಎಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಎಂಬುದರ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಮುಂಬೈ, ಗುಜರಾತ್ನಲ್ಲೂ ಮಳೆ ಅಬ್ಬರ ಜೋರು. ಪ್ರಕೃತಿ ವಿಕೋಪಕ್ಕೆ ಮುಂಗಾರಿನಿಂದಲೇ ಮುನ್ನುಡಿ. ಮುಂಬೈನಲ್ಲಿ ಭಾರೀ ಮಳೆಯಿಂದ ರಸ್ತೆಗಳು ಜಲಾವೃತವಾಗಿದ್ದು, ಸಂಚಾರಕ್ಕೆ ಪರದಾಡುವಂತೆ ಆಗಿದೆ. ತಗ್ಗು ಪ್ರದೇಶಗಳಿಗೆ ನೀರ್ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಗುಜರಾತ್, ತೆಲಂಗಾಣದಲ್ಲೂ ಮಳೆರಾಯ ಜನರ ಮೇಲೆ ತನ್ನ ಉಗ್ರ ರೂಪ ತೋರಿಸಿದ್ದಾನೆ. ಇಲ್ಲೂ ಸಹ ಜನರು ಮನೆಯಿಂದ ಹೊರಬಾರದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅತ್ತ ಜಮ್ಮು ಕಾಶ್ಮೀರದಲ್ಲಿ ಮೇಘಸ್ಫೋಟ, ಗುಡ್ಡ ಕುಸಿತದಿಂದ ಅಮರನಾಥ ಯಾತ್ರಿಕರು ಸಾವನ್ನಪ್ಪಿದ್ದಾರೆ. ಕೆಲವೇ ದಿನಗಳ ಹಿಂದೆ ಅಸ್ಸಾಂ, ಹಿಮಾಚಲ ಪ್ರದೇಶದಲ್ಲೂ ಮಳೆಯ ರುದ್ರನರ್ತನಕ್ಕೆ ಹಲವರು ಬಲಿಯಾಗಿದ್ರು. ಇವನ್ನೆಲ್ಲ ನೋಡ್ತಾ ಇದ್ರೆ ದೇಶಕ್ಕೆ ಪ್ರಕೃತಿ ವಿಕೋಪಗಳ ಆಗಮನ ಆಗಿದ್ದು, ಮುಂಗಾರು ಮಳೆಯೇ ಇದಕ್ಕೆ ಆರಂಭ ಒದಗಿಸಿದೆ ಅನ್ನೋ ಅನುಮಾನಗಳು ಉಂಟಾಗ್ತಿದೆ. ಮಳೆಗಾಲದ ಆರಂಭದಲ್ಲೇ ಇಷ್ಟೊಂದು ಅನಾಹುತಗಳು ಆಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗಬಹುದು, ಎಷ್ಟು ಸಾವು ನೋವು ಸಂಭವಿಸಬಹುದು ಅನ್ನೋ ಭಯ ಜನರಿಗೆ ಶುರುವಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ರಾಜ್ಯದಲ್ಲಿ ಮಳೆ ಪ್ರವಾಹ ಹೇಗೆಲ್ಲ ಅನಾಹುತಗಳನ್ನ ಸೃಷ್ಟಿಸಿದೆ ಅಂತ. ಇದಾಗಿತ್ತು ಈ ಹೊತ್ತಿನ ಫೋಕಸ್ ಏಟೀನ್. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.